ಸೊ ನಮ್ಮ ಕೆಂಗೇರಿಯ ಮಲೆ ಮಹದೇಶ್ವರನ ಭಕ್ತಾದಿಗಳು ಏನು ಅಮಾವಾಸ್ಯೆಯ ಪ್ರಯುಕ್ತ ಪ್ರತಿ ತಿಂಗಳಂತೆ ಪ್ರತಿ ತಿಂಗಳಂತೆ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ಮಾಡಿರ್ತಾರೆ. ಸೊ ಈ ಒಂದು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತಾ ಇದ್ದೀನಿ. ಅಮಾವಾಸ್ಯೆಯ ಸಂದರ್ಭದಲ್ಲಿ ಏನು ಶ್ರೀ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸುವುದರಿಂದ ಈ ಒಂದು ಪರು ಪೂಜಾ ಕಾರ್ಯಕ್ರಮದಿಂದ ಭಕ್ತಾದಿಗಳಿಗೆ ತುಂಬಾ ತುಂಬಾ ಅನುಕೂಲಕರವಾಗಿದೆ, ತುಂಬಾ ಉಪಯುಕ್ತವಾಗಿರ್ತದೆ. ಸೊ ಆದ್ದರಿಂದ ಮಲೆಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಅಮಾವಾಸ್ಯೆಯ ಸಂದರ್ಭದಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಈ ಒಂದು ಪರು ಮಾಡುವ ಸ್ಥಳಕ್ಕೆ ಆಗಮಿಸಿ ಸ್ವಾಮಿಯವರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರಸಾದ ಸೇವನೆಯನ್ನ ಮಾಡೋದರ ಮೂಲಕ ಮಾದಪ್ಪನ ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಹಾ,
ನೀವು ಊಟ ಮಾಡಿ.
ಊಟ ಮಾಡೋಣ. ಹಾ, ನನ್ನ ಮಾಮೂಲಿ ಆ ತಿಂಗ ತಿಂಗ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಹಾಂ,
ಸೊ ಅದರ ಪ್ರಯುಕ್ತ ಏನಾರು ಹೇಳಾಗಿರಿ ಹೇಳಿ.
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ.
ಹಾ ಹೇಳಿ ಏನಾರ್ವೆ. ಹಾ
ನಾವು ಇಷ್ಟು ವರ್ಷದಿಂದ ಬರ್ತಾ ಇದ್ದೀವಿ, ನಮ್ಮ ಗೆಳೆಯರ್ಸ್ ಎಲ್ಲ ಸೇರಿ ಒಟ್ಟಿಗೆ ಮಾಡ್ತಾ ಇದೀವಿ ಅಷ್ಟೇ.
ಹಾ ಹಾ ನಿಮ್ಮ ಗೆಳೆಯರು ಸೇರಿ ಏನು ಇವರು ಕೆಂಗೇರಿಯವರು ಅವ್ರ ಜೊತೆ ಸೇರ್ಕೊಂಡು ಹಾಂ ಮಾಡಿ, ಒಳ್ಳೇದಲ್ಲಿ.
ಹಾಂ, ಅಂದರೆ ಹಾಂ, ಕೆಂಗೇರಿ ಜೊತೆ ಸೇರಿ
ಹಾಂ, ಸೊ ಭಕ್ತರಿಗೆ ಏನಾರು ಹೇಳಿ.
ಊಟಣ ಸರಿ, ಏನು ಹೇಳಿ,
ಹ್ಞೂ ತಿಂಗ ತಿಂಗ ಇಲ್ಲಿ ಪರು ನಡೀತದೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಷ್ಟೇ.
ಕೆಂಗೇರಿ ಪ್ರತಿ ತಿಂಗಳು ಅಣ್ಣ ಇಲ್ಲಿ ಅವರು ಟ್ರಸ್ಟ್, ಅವ್ರ ಟ್ರಸ್ಟ್ ಐತೆ ಅವ್ರದ್ದು ಮಹದೇಶ್ವರ ಭಟ್ರದು.
ಹಾಂ, ಟ್ರಸ್ಟು. ಹೌದು ಹೌದು. ಹ್ಞೂ, ಕೆಂಗೇರಿ ಅವ್ರ ಟ್ರಸ್ಟ್ ಇದೆ, ಮಹದೇಶ್ವರನ ಟ್ರಸ್ಟ್ ಇದೆ.
ಪ್ರತಿ ತಿಂಗಳು ಅನ್ನದಾನ ಮಾಡ್ತಾರೆ ಅವರು ಮಹದೇಶ್ವರ ಬೆಟ್ಟದಲ್ಲಿ.
ಹೌದು. ಹ್ಞೂ ಹ್ಞೂ ಹಾಂ,
ಅವ್ರು ಪ್ರತಿ ತಿಂಗಳು ಅನ್ನದಾನ ಮಾಡ್ತಾರೆ. ನಾವು ಎರಡೂವರೆ ವರ್ಷದಿಂದ ಬರ್ತಾಯಿದ್ದೀವಿ ಮಾದಪ್ಪನಿಗೆ.
ಹೌದು ಹೌದು.
ನಾವು ನಮ್ಮ ಕೈಲಾದ ಸೇವೆ ಅವ್ರ ಜೊತೆಗೆ ಸೇರಿ ನಾವು ಸೇರ್ಕೊಂಡು ನಾವು ಮಾಡ್ತಿದ್ದೀವಿ.
ಅವ್ರ ಜೊತೆ ಸೇರಿ ನಿಮ್ಮ ಸಹಕಾರ ಮಾಡಿ ಮಾಡಿ ಬ್ರದರ್. ಯಾಕಂದ್ರೆ ಆ ಟ್ರಸ್ಟು ಈಗ ನಾವು ನೋಡಿದ ಮಟ್ಟಿಗೆ ಎಷ್ಟೋ ಜನ ಭಕ್ತಾದಿಗಳಿಗೆ ಬಹಳ ಅನುಕೂಲವಾಗಿದೆ.
ಹಾಂ, ಅದೇನೆ ಸೇರ್ಸ್ಕೊಂಡು ಬಂದವ್ರಿಗೆ.
ಸೊ ಅವ್ರಿಗೂ ಸ್ವಲ್ಪ ಸಹಕಾರಿ ಆದ್ರೆ ಏನೋ ಪಾಪ ಇನ್ನೂ ಈ ತರ ಕಾರ್ಯಕ್ರಮಗಳು ಹೆಚ್ಚಲಿ.
ಹಾಂ,
ಸೊ ನಿಮ್ಮ ಹೆಸರು ಬ್ರದರು?
ರಕ್ಷಿತ್
ಊರು?
ಪಾಂಡವಪುರ.
ಹೌದಾ, ಸೂಪರ್. ನೋಡಿ, ನಮ್ಮ ಪಾಂಡವಪುರದ ರಕ್ಷಿತ್ರವರು ಏನೋ ವರ್ಷ ವರ್ಷ ಪ್ರತಿ ತಿಂಗ, ದಯವಿಟ್ಟು ಕ್ಷಮೆ ಇರಲಿ, ಪ್ರತಿ ಪ್ರತಿ ತಿಂಗಳು ಅಮಾವಾಸ್ಯೆ ಸಂದರ್ಭದಲ್ಲಿ ನಮ್ಮ ಕೆಂಗೇರಿಯ ಮಲೆ ಮಹದೇಶ್ವರನ ಭಕ್ತಾದಿಗಳು ಆ, ಏನೋ ಈ ಒಂದು ಪರು ಮಾಡ್ತಕ್ಕಂಥ ಸ್ಥಳದಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ಮಾಡ್ತಾರೆ.
ಏನು
ಸೊ ಅದರ ಜೊತೆಗೆ ನಾವು ಸಹ ಅಷ್ಟೇ ಈ ಒಂದು ಟ್ರಸ್ಟ್ಗೆ ಒಂದು ಸಹಕಾರಿ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಸ್ವಲ್ಪ ಸಹಕಾರಿಯಾಗಿರ್ತೀವಿ ಅಣ್ಣ ಅಂತ ನಮ್ಮ ರಕ್ಷಿತ್ರವರು ತಿಳಿಸ್ತಾ ಇದ್ದಾರೆ. ಸೊ ಭಕ್ತಾದಿಗಳು ದಯವಿಟ್ಟು ತಾವು ಸಹ ಈ ಒಂದು ಪರು ಮಾಡುವ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಪ್ರಸಾದ ಸೇವನೆಯನ್ನ ಮಾಡೋದ್ರ ಮೂಲಕ ಮಹದೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಮಾಡಿ ಮಾಡಿ ಮಾಡಿ. ಸೊ ನಮ್ಮ ಕೆಂಗೇರಿಯ ಶ್ರೀ ಮಲೆಮಹದೇಶ್ವರ ಸ್ವಾಮಿ ಪಾದಯಾತ್ರೆ ಸಮಿತಿ ವತಿಯಿಂದ ಮಲೆಮಹದೇಶ್ವರರ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿರ್ತಕ್ಕಂಥ ಪರು ಮಾಡುವ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರಸಾದ ವಿತರಣೆಯನ್ನ ಮಾಡಲಾಗ್ತಾ ಇದೆ ಬಂಧುಗಳೇ. ಸೊ ಈ ಒಂದು ಪ್ರಸಾದ ಏನು ಆ ಅಮಾವಾಸ್ಯೆ ಸಂದರ್ಭದಲ್ಲಿ ಇದರ ಒಂದು ಸದುಪಯೋಗ ಭಕ್ತಾದಿಗಳಿಗೆ ತುಂಬಾ ತುಂಬಾ ಉಪಯುಕ್ತಕರವಾಗಿರ್ತದೆ. ಸೊ ಭಕ್ತಾದಿಗಳು ಅಮಾವಾಸ್ಯೆ ಸಂದರ್ಭದಲ್ಲಿ ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವುದರಿಂದ ತಾವೂ ಸಹ ತಾವೂ ಸಹ ಏನು ಈ ಒಂದು ಪರು ಮಾಡ್ತಕ್ಕಂಥ ಸ್ಥಳಕ್ಕೆ ಆಗಮಿಸಿ ಪ್ರಸಾದ ಸೇವನೆಯನ್ನ ಮಾಡಬೇಕಾಗಿ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಕೆಂಗೇರಿಯ ಶ್ರೀ ಮಲೆಮಹದೇಶ್ವರ ಸ್ವಾಮಿ ಪಾದಯಾತ್ರೆ ಸೇವಾ ಸಮಿತಿ ಆ ಏನು ಈ ಒಂದು ಟ್ರಸ್ಟ್ ವತಿಯಿಂದ ಈ ಒಂದು ಪುಣ್ಯದ ಕಾರ್ಯವನ್ನ ಮಾಡಲಾಗತ್ತೆ. ಸೊ ಈ ಒಂದು ಪುಣ್ಯದ ಕಾರ್ಯದಲ್ಲಿ ನಮ್ಮ ಪಾಂಡವಪುರದ ರಕ್ಷಿತ್ರವರು ಸಹ ಈ ಒಂದು ಪುಣ್ಯದ ಕಾರ್ಯಕ್ಕೆ ಸಹಕಾರಿಯಾಗಿರ್ತಾರೆ. ಧನ್ಯವಾದಗಳು.